ನಿಮ್ಮ ಮಾತಿಗೆ ಇವಾಗ ರೆಸ್ಪೆಕ್ಟ್ ಕೊಟ್ಟು ನಾನು ಕಳಿಸ್ತೀನಿ ಈ ವಾರ.
ಸರಿ
ನನಗೆ ಕರೆಕ್ಟ್ ಆಗಿದ್ರೆ ನಾನು ನೆಕ್ಸ್ಟ್ ವಾರದಿಂದ ಕಟ್ತೀನಿ, ಇಲ್ಲ ಅಂದ್ರೆ ದೇವ್ರಣೆ 1 ರೂಪಾಯಿ ಕಟ್ಟಲ್ಲ.
ಸರಿ, ಹಾಂ ಹಾಂ,
ನೀವು ಬ್ಯಾಂಕ್ ಇಂದಾನೆ ನೋಟಿಸ್ ಕಳಿಸಿ, ನಾನು ಬ್ಯಾಂಕಿಗೆ ಕಟ್ಟಾಗುತ್ತೆ ಅಲ್ಗ.
ಮಾತಾಡೋಣ ಬಿಡಿ.
1300 ರೂಪಾಯಿ ಅಂತಂದ್ರು ಏನ್ 16,000 ರೂಪಾಯಿ ಎಕ್ಸ್ಟ್ರಾ ಕಟ್ಬೇಕಾ ನಾವು ನಿಮ್ಗೆ?
ಸರಿ ಬಿಡಿ, ನೀವೆಲ್ಲ ಯೂಟ್ಯೂಬ್ಗಳು ನೋಡ್ಕೊಂಡು ಹಿಂಗೆ ಮಾತಾಡ್ತಾ ಇದ್ದೀರೇನೋ ಅನ್ನಿಸ್ತಾ ಇದೆ.
ಅಯ್ಯೋ ಮೇಡಮ್, ಯೂಟ್ಯೂಬ್ ಎಲ್ಲ ನಾನು ಫಸ್ಟು ಎಷ್ಟು ಒಂದು ತಿಂಗಳಿಂದ ನಂಗೆ ಕೇಳ್ತಾರೆ ಸರ್, ನಂದು ಎಷ್ಟು ಸಾಲ ಐತೆ ನೋಡಿ, ನಂಗೆ ಕ್ಲಿಯರ್ ಮಾಡ್ತೀನಿ.
ಹೋಗುತ್ತೆ ನಿಮ್ದು ಕಟ್ಲಿಲ್ಲ ಸಿಬಿಲ್ ಹೋಗುತ್ತೆ, ನಾನು ಜವಾಬ್ದಾರಲ್ಲ.
ಬೇಡ ನಮ್ಗೆ ಸಿಬಿಲ್ ಸಂಘ ಸವಾಸನೆ ಬೇಡ.
ನಾನು ಹೇಳಿದ್ದೀನಿ ನಿಮಗೆ.
ನಾವು ಬಿಟ್ಟು 736 ರೂಪಾಯಿ ಐತೆ ಇದು ವಾರಕ್ಕೆ ಅಸಲು ಕಂತು ನೀವು ಕಳ್ಸಿರೋದು.
ಹಾಂ,
ನಾನು ಇನ್ನು 880 ರೂಪಾಯಿ ಕಟ್ಟಿದ್ದೀನಿ ವಾರಕ್ಕ.
ನೀವು ಜಾಸ್ತಿ ಕಟ್ಟಿದ್ರೆ ಬಡ್ಡಿ ಬೀಳಲ್ಲ, ಹೋಗ್ತದೆ.
ಬಡ್ಡಿ ಎಲ್ಲಿ ಬೀಳಲ್ಲ ಅಂತಂದ್ರೆ ಇವಾಗ ನಮ್ದು 8 ರೂಪಾಯಿ 10 ರೂಪಾಯಿ ವಾರ ವಾರನೂ ಎಕ್ಸ್ಟ್ರಾ ಕಟ್ತಾ ಇದ್ದೀರಲ್ವಾ, ಅದ್ರದ್ದು ಎಲ್ಲಿ ನೀವು ಕಮ್ಮಿ ಮಾಡಿದ್ದೀರಾ?
ಬುಕ್ ಹಿಡಿದಿಲ್ ನಾನು ಮಾತಾಡೋಕ್ಕಾಗಲ್ಲ. ಅದರಲ್ಲಿ ಯಾವ್ದ್ಯಾವ್ದು PRK ಹೋಗಿರುತ್ತೆ, PRKದು ಪ್ಲಸ್ ಲೋನ್ ಇದು LICದು ಅವೆಲ್ಲ ತೆಗಿಬೇಕು.
ಅಮೌಂಟ್ ನೀವು ಹಾಕಿದ್ರೆ ನಾನು ದೇವ್ರನ್ನೇ ಕಟ್ಟಲ್ಲ.
ಮುಗಿಸಿ ಮೇಡಮ್, ನಿಮಗೆ ನಾನು ಸಪೋರ್ಟ್ ಇರ್ತೀನಿ. ಇಲ್ಲಿ ಕೇಳಿ, ನಾವು ಸಂಘ ಸದಸ್ಯರಿಗೆ ಸಪೋರ್ಟ್ ಇಲ್ಲ ಅಂತ ನಾನು ಹೇಳಲ್ಲ, ಬಟ್.
ಓ ಸಿಬಿಲ್ ನೀವು ಹೇಳಿರೋ ಪ್ರಕಾರನೇ ಕಳಿಸ್ತಾ ಇದೀರಿ, ನಮ್ ಸಿಬಿಲ್ ಅವಶ್ಯಕತೆ ಏನಿಲ್ಲ.
ಕಟ್ಲಿಲ್ಲ ಅಂದ್ರೆ ಇವಾಗ 2,20,000ಕ್ಕೆ 5 ವರ್ಷಕ್ಕೆ ಬಡ್ಡಿ ಎಷ್ಟು ನೋಡಿದ್ರಾ? ಬರ್ದಿದಾರಲ್ಲ ಹಿಂದೆ ಬುಕ್ಕಲ್ಲಿ.
ಬಡ್ಡಿ ಎಲ್ಲ ನೋಡಿ ಮಾಡಿನೇ ನಾವು ಕಳ್ಸಿರೋದು.
ಅಲ್ಲ, ಇವಾಗ ಹೇಳಿ, ನಾನು ಕೇಳಿದ್ದು ಕೇಳಿ.
ಇನ್ನು ಅಲ್ಗ ನೀವ್ ಹೇಳಿರೋ ಲೆಕ್ಕ ಇಂದ ಅಲ್ಲಿ
ಇವಾಗ ನಾನು ಹೇಳೋದನ್ನ ಕೇಳಿ. ಅಲ್ಲಿ ಬುಕ್ಕಲ್ಲಿ ಬರ್ದಿರೋ ಬುಕ್ ನೋಡ್ಕೊಂಡು ನೋಡಿ, ನೀವು ಎಷ್ಟು ಬರ್ದಿರ ಇಲ್ಲ 5 ವರ್ಷಕ್ಕೆ ಬಡ್ಡಿನ.
ಬಡ್ಡಿ ಅವ್ರು ಎಷ್ಟು ಬರ್ದವ್ರು ಗೊತ್ತಾ? 82,240 ರೂಪಾಯಿ ಬರ್ದವ್ರೆ.
ಹಾಂ, 2,20,000 ಪ್ಲಸ್ 82,000 ಎಷ್ಟಾಗುತ್ತೆ?
ನಾನು ನಿಮ್ಗೆ ಕಳ್ಸಿದೀನಿ ನೋಡಿ. ಅಲ್ಲ, ನೀವಾದ್ರೂ ಇನ್ನೂ 55 ರೂಪಾಯಿ ನೀವೇ ಜಾಸ್ತಿ ಕಳ್ಸಿದ್ರ ಟ್ಯಾಬಲ್ಲಿ. ಅದು ನೋಡ್ರಿ ಒಂದ್ಸರಿ.
ಜಾಸ್ತಿ ಬಂದಿರೋದು ನಿಮಗೆ, ನಾನು ತಗಂತಿಲ್ಲ ಅದನ್ನ.
ಹೌದು, ನಾವು ತಗೊಂಡಿದ್ದೀರಿ, ನಾವು ಕಟ್ತಾ ಇದ್ದೀರಿ, ಇಲ್ಲ ಅಂತ ಹೇಳಿಲ್ಲ.
ನಿಮ್ಮ ಹೆಸರಿಗೆ ಯಾಕೆ ಬರ್ತಾ ಇರೋದು 55 ರೂಪಾಯಿ, ನನಗಲ್ಲ.
ನಾವ್ ಇವಾಗ ಸುಮ್ನೆ ಏನೋ ನೀವು ನಮ್ಗೆ ಕೊಟ್ಟಿದ್ದೀರಾ, ನಾವು ಬಡ್ಡಿ ಕಟ್ತಾ ಇದ್ದೀರಿ ತಾನೇ.
1,300 ರೂಪಾಯಿ ಬರ್ದಿರೋದು ಅವರು, ನಾನಲ್ಲ. ನೀವು ಕಟ್ತಿರೋದು 1,300 ಅಲ್ಲ, 1,210, 1,610.
210 ಆದ್ರೆ 1300 ರೂಪಾಯಿ ಅಂದ್ರೆ ಎಷ್ಟಾಗುತ್ತೆ ಅಂತ ಟೋಟಲ್ ಮಾಡ್ರಿ. ಹಂಗಾದ್ರೆ 250 ನಾವು ತಗೊಂಡಿರೋದು 2 ಲಕ್ಷ ರೂಪಾಯಿ, ಬಡ್ಡಿ ಎಷ್ಟಾಗುತ್ತೆ ಅಲ್ಗ? 1300 ರೂಪಾಯಿ ಅಂತಂದ್ರು ಏನ್ 16,000 ರೂಪಾಯಿ ಎಕ್ಸ್ಟ್ರಾ ಕಟ್ಬೇಕಾ ನಾವು ನಿಮ್ಗೆ?
16,000 ರೂಪಾಯಿ ಯಾರು ಕಟ್ಕೊಂಡಿಲ್ಲ ನಿಮ್ಮ ಹತ್ರ.
ನೀವ್ ಒಂದ್ಸರಿ ನೋಡಿ ಸರ್, ನೀವ್ ಒಂದ್ಸರಿ ನೋಡಿ ಲೆಕ್ಕ ಮಾಡಿ, ಆಮೇಲೆ ನಮ್ಗೆ ಹೇಳ್ರಿ.
ನಿಮ್ದು LIC ಐತೆ, 16,000 LIC ಐತೆ, ಅದನ್ನ ಲೆಕ್ಕ ಹಾಕೊಳ್ಳಿ. 1,300 ಸಾಲ ಕಟ್ಟಿಲ್ಲ ನೀವು.
ಅಂದ್ರೆ ನೀವು ಅದನ್ನೇ ನಾನ್ ನೆನ್ನೆ ಕೇಳಿದ್ದೇನು ಸರ್, LIC ಸೇರಿ ಹೇಳ್ತಾ ಇದ್ದೀರಾ, LIC ಬಿಟ್ಟು ಹೇಳಿದ್ದೀರಾ ಅಂತ ಕೇಳಿದ್ದು.
ಹ್ಞೂ, LIC ಬಿಟ್ಟೆ ಅಂತ ಇರೋದು ನಾನು ನಿಮ್ಮ ಹತ್ರ.
ನೀವ್ ಏನ್ ಹೇಳಿದ್ರಿ ನೆನ್ನೆ? LIC ಬಿಟ್ಟು ಅಷ್ಟಾದ್ರೆ ಇನ್ನೆಷ್ಟು ಬರುತ್ತೆ ಸರ್? 1,35,880 ರೂಪಾಯಿ ಸಾಲ ಇರ್ತದೆ. ಅದು ಬಡ್ಡಿ ಸೇರಿಸ್ಬೇಕು, ಬಡ್ಡಿ ಇನ್ನು 151 ವಾರ ಇರುತ್ತೆ ಬಡ್ಡಿ.
ಅಲ್ಲ, 2,20,000 ಪ್ಲಸ್ಸು 82,000 ಚಿಲ್ಲರ, 3 ಲಕ್ಷ ಚಿಲ್ಲರೆ ಕಟ್ಕೊಡೋದು ನೀವು.
ಆ 3 ಲಕ್ಷದ ನೀವು ಕಳ್ಸಿದಿರಲ್ವಾ, 3 ಲಕ್ಷದ ಅದ್ರ ಪ್ರಕಾರನೇ ಲೆಕ್ಕ ಮಾಡಿದಿರಿ ನೀವು.
ಹೌದು, ಅದ್ರ ಪ್ರಕಾರ ಲೆಕ್ಕ ಹಾಕಿ ಬಂದು ಆಫೀಸಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ. ಸಿಬಿಲ್ ಹೋಗೋದು ನಿಮ್ದು, ನಂದಲ್ಲ.
14% ಲೆಕ್ಕ ಮಾಡಿದೀನಿ ನಾನು, 14% ಲೆಕ್ಕ ಮಾಡಿದ್ದೀರಿ ಮೇಡಮ್ ಅವ್ರು.
ಹೌದು,
82,240 ರೂಪಾಯಿದು ಲೆಕ್ಕ ಮಾಡಿದ್ದೀನಿ. ನೀವು ಟ್ಯಾಬಲ್ ಕಳ್ಸಿದಿರಲ್ವಾ, ಅದ್ರದ್ದು ಪ್ರತಿ ಒಂದು ಲೆಕ್ಕ ಮಾಡಿದ್ದೀನಿ.
ಹಾಂ ಹಾಂ
ನೀವು ಟ್ಯಾಬಲ್ ಕಳ್ಸಿರೋ ಪ್ರಕಾರ ನಾನು ಲೆಕ್ಕ ಮಾಡಿ ನಿಮ್ಗೆ ಕಳ್ಸಿರೋದು.
ಹಾಂ,
ಬೇಕಾದ್ರೆ ಅವು ಕಳ್ಸಿದ್ರೆ ಕಳಿಸ್ತೀರಿ ನಾವು.
ಟ್ಯಾಬಲ್ಲಿ ಕಳ್ಸಿರೋ ಪ್ರಕಾರನ ನಾನು ನೋಡಿರೋದು, ಬುಕ್ಕಲ್ಲಿ ತೆಗೆದು ನೋಡಿ ಅದನ್ನ.
ಅಂದ್ರೆ ನೀವು ನಮ್ಗೆ ಯಾಕೆ 16,000 ರೂಪಾಯಿ ಜಾಸ್ತಿ ಹೇಳ್ತಾ ಇದ್ದೀರಾ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನಾವು ನಿಮ್ಗೆ ಏನ್
ಪ್ರತಿ ವಾರ ಬರ್ದಿರೋದನ್ನ ಬುಕ್ ತಗೊಂಡೋಗಿ ಮನೆಗೆ ಇಟ್ಕೊಂಡು ಪ್ರತಿ ವಾರ ವಾರದ ಕಂತು ಕಟ್ಟಿದ್ರೆ ಬರ್ದ್ಕೊಂಡು ಲೆಕ್ಕ ಮಾಡಿ, ಅದಕ್ಕದಕ್ಕೂ ಟ್ಯಾಲಿ ಸಿಗುತ್ತೆ.
ಅಯ್ಯೋ ಬುಕ್ಕು ಕಳ್ಸ್ಲಾ? ವಾರದ ಸಭೆದು ಬರ್ದಿದ್ದೀನಿ ಪ್ರತಿ ಒಂದ್ ನಾನು ಎಷ್ಟು ಇಂದ ಸ್ಟಾರ್ಟ್ ಮಾಡಿದೀನಿ, ವಾರ ವಾರ ಕಟ್ಟಿರೋದನ್ನು ಟೋಟಲ್ ಅಮೌಂಟ್ 1,45,514 ರೂಪಾಯಿ ಕಟ್ಟಿರೋದ್ ನಾನು.
2,20,000 ಹಾಂ, ಅದನ್ನ ಬುಕ್ಕಲ್ಲಿ ತೋರಿಸಿ ಮೇಡಮ್ ಬರ್ಕೊಂಡು.
ಬುಕ್ಕಲ್ಲಿ ತೋರಿಸಿ, ಅದಕ್ಕೆ ನಾನು ನೋಡಿದ್ದೀನಿ. ನೀವೊಂದ್ಸರಿ ನೋಡಿ, ನೀವೊಂದ್ಸರಿ ನೋಡ್ಬಿಟ್ಟು ಮಾತಾಡಿ.
ನೀವು ಬರ್ದು ನನಗೆ ಹಾಕಿ, ಇಂಥ ಡೇಟಿಗೆ ಇಷ್ಟು ಕಟ್ಟಿದ್ದೀನಿ ಅಂತ ಬರ್ಕೊಂಡು ಹಾಕಿ.
ನೀವ್ ನೋಡ್ತೀರ ಮಾತಾಡ್ತೀರ, ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದ್ ನೀವು?
ಬುಕ್ಕಲ್ಲಿ ಪ್ರತಿಯೊಂದನ್ನು ಡೇಟ್ ಸಮೇತ ಬರ್ದು ನನಗೆ ಹಾಕಿ, ನೋಡ್ತೀನಿ ನಾನು. ಕುತ್ಕೊಂಡು ನೋಡೋಕೆ ಅದೊಂದೇ ಕೆಲಸ ಇಲ್ಲ ನನಗೆ.
ಮತ್ತೆ ನೀವು ಆಯ್ತು, ನೀವು ಬುಕ್ಕಲ್ಲಿ ನೋಡಿಲ್ಲಲ್ವಾ?
ನನಗೆ 350 ಹಂಗೆ ಇದ್ದಾವೆ.
ಮತ್ತೆ ನೀವೇ ಕೇಳ್ತಾ ಇದ್ದೀರಾ? ನೀವು ಕರೆಕ್ಟ್ ಲೆಕ್ಕ ಹೇಳಿ, ನೀವು ಅದ್ರ ಪ್ರಕಾರ ಹೇಳಿ, ಇದ್ರ ಪ್ರಕಾರ ಹೇಳಿ ಅಂತ ನೀವೇ ಕೇಳ್ತೀರಾ?
ಕರೆಕ್ಟ್ ಲೆಕ್ಕ ನಾನು ಕಳ್ಸೀನಿ, ಪ್ರತಿಯೊಂದು ಲೆಕ್ಕ ಕಳ್ಸಿದ್ದೀನಿ ನಿಮಗೆ, ಪ್ರತಿಯೊಂದು ಲೆಕ್ಕ ಕಳ್ಸಿದ್ದೀನಿ ನಾನು ನಿಮಗೆ.
ಆ ಪ್ರತಿಯೊಂದ್ ಲೆಕ್ಕ ಕಳ್ಸಿರೋದಕ್ಕೆ ಸರ್.
ಕಟ್ಟಲ್ಲ ಅಂದ್ರೆ ಸಂಘ ಸೇರಿಸಿ ಕಟ್ತಾರೆ, ನಾನೇನು ಮಾಡಲಿ ಅದಕ್ಕೆ?
ಏನ್ ಸರ್?
ಕಟ್ಟಲ್ಲ ಅಂತ ನನಗೆ ಹಾಕಿದ್ರೆ, ನೀನು ಅಮೌಂಟ್ ಕಟ್ಟಲ್ಲ ಅಂತ ನೀವು ನನಗೆ ಹಾಕಿದ್ರೆ ಸಂಘ ಸೇರಿಸಿ ಕೊಡ್ತಾರೆ.
ಮತ್ತೆ ನೀವು ಕೇಳ್ತಾ ಇದ್ದೀರಲ್ಲ, ಲೆಕ್ಕ ಮಾಡಕ್ ಬಂದಿಲ್ಲ ಅಂದ್ರೆ ಇನ್ನೊಬ್ರು ಕೇಳಿ ಅಂತ. ನಾನ್ ತಗೊಂಡಿರೋದು ಲೆಕ್ಕ ಬರ್ದಿದ್ದೆ, ನೀವು ಸಾಲ ತಗೊಂಡಿದ್ದೀರಾ?
ಹಾಂ, ಹಾಕಿದ್ದೀನಲ್ಲ ಮತ್ತೆ ನಾನು ಪ್ರತಿಯೊಂದನ್ನು ತಗೊಂಡಿರೋ ಡೇಟಿಗೆ ಸಮೇತ ಎಷ್ಟು ವಾರ ಆಯಿತು, ಎಷ್ಟು ನಿಮಿಷ ಆಯಿತು, ಎಷ್ಟು ದಿನ, ಎಷ್ಟು ಅವರ್ ಎಲ್ಲ ಪ್ರತಿಯೊಂದು ಹಾಕಿದ್ದೀನಿ ನಿಮಗೆ.
ಕಳ್ಸಿದೀರಾ, ಅದು ಕಳ್ಸಿದೀರಾ, ಹೌದು, ನೀವೆಲ್ಲ ಕಳ್ಸಿರೋದ್ ಕರೆಕ್ಟ್.
ಎಷ್ಟು ಬಡ್ಡಿ ಆಗುತ್ತೆ, ಎಷ್ಟು ಕ್ಯಾಲ್ಕುಲೇಟ್ ಮಾಡಿ ಅಂತ ಹಾಕಿದ್ದೆ, ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಕಳ್ಸಿದ್ದೀನಿ.
ನೀವು ಕಳ್ಸಿರೋದ್ ಲೆಕ್ಕದ ಪ್ರಕಾರನೇ ನಾನು ಕ್ಯಾಲ್ಕುಲೇಟರ್ ಮಾಡಿರೋದು.
ಅಷ್ಟು ಕಳ್ಸಿದ ಮೇಲೂ ನೀವು ಆಫೀಸಿಗೆ ಇದ್ದಲ್ವ, ಹೋಗ್ಬೇಕು ಆಫೀಸಿಗೆ ಒಂದ್ಸರಿ ವಿಚಾರಿಸ್ಕೊಂಬರಕ್ಕೆ.
ನಾವ್ಯಾಕೆ ಆಫೀಸ್ಗೆ ಹೋಗೋಣ? ನೀವ್ ಕಳ್ಸಿ, ನೀವು ಆಫೀಸಾಗ ಕೇಳಿ, ನೀವ್ ಯಾಕೆ ಮೇಡಮ್ ಹಿಂಗೆಲ್ಲ ಆಗ್ತಾ ಇದ್ದೀರಲ್ವಾ, ಇಷ್ಟು ಇರ್ಬೇಕು ಅವ್ರ ಸಾಲ ಅಂತ ನೀವ್ ಕೇಳಿ. ನಮ್ಗೆ ಯಾಕೆ ಹೇಳ್ತೀರಾ?
ಬನ್ನಿ ಸಂಘಕ್ಕೆ ಬನ್ನಿ, ನೀವು ವಾರ ವಾರ ವಾರಸಭೆಗೆ ಬನ್ನಿ, ವಾರ ವಾರ ವಾರಸಭೆಗೆ ಬನ್ನಿ, ಕ್ಲಿಯರ್ ಮಾಡ್ತೀವಿ ಬನ್ನಿ ವಾರಸಭೆಗೆ.
ನಾವ್ ಯಾಕೆ ಹೋಗ್ಬೇಕು ಆಫೀಸ್ಗೆ?
ನೀವೆಲ್ಲ ಕುತ್ಕೊಂಡು ವಾರ ಫೋನ್ ಪೇಗಳು ಮಾಡಿದ್ರೆ
ವಾರಸಭೆಗೆ ಬರ್ತೀರಿ, ವಾರಸಭೆ ಮಾಡ್ತೀರಿ, ಏನಿಲ್ಲಲ್ಲ. ವಾರಸಭೆ ಮಾಡಿ ನಾವು ವಾರಸಭೆ ನಾವು ಏನ್ ಮಾಡಿಲ್ಲ ಅಂತಂದ್ರೆ ಏನ್ ದುಡ್ಡು ಕಟ್ಟೋದ್ ನಿಲ್ಸಿದ್ದೀರಾ? ದುಡ್ಡು ಕಟ್ತಾ ಇದ್ದೀರಿ ತಾನೇ ನಾವು.
ದುಡ್ಡು ಕಟ್ಟೋದಲ್ಲ ಮೇಡಮ್, ನೀವು ವಾರಸಭೆ ಕರೆಕ್ಟ್ ದುಡ್ಡು ಕಟ್ತಾರಲ್ಲ, ಕರೆಕ್ಟಾಗಿ ಹೋಗಿ ನೋಡಿದ್ದೀರಾ? ವಾರಸಭೆ ಸೈನ್ ಹಾಕಿದ್ದೀರಾ? ಅಷ್ಟೇ ಹೋಗಿದ್ಯಾ ಬುಕ್ ಕರೆಂಟ್ ಬ್ಯಾಂಕಿಗೆ ಅಲ್ಲಿ?
ನೀವು ಸೈನ್ ಕತೆ ಎಲ್ಲ ಬಿಡ್ರಿ, ನಾವ್ ಮಾಡ್ತೀರಾ ಮಾಡಲ್ಲ ನನ್ಗೆ ಗೊತ್ತಿಲ್ಲ, ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಬೇಡ. ನಾನ್ ಸಾಲ ತಗೊಂಡಿದ್ದೀನಿ, ನಾನ್ ಸಾಲ ಇಷ್ಟು ಕಟ್ಟಿದ್ದೀನಿ, ನೀವು ಅದ್ರ ಬಗ್ಗೆ ಮಾತಾಡಿ.
ಹಾಂ, ನನಗೆ ಅದು ನಾನು ಕೇಳಿದ್ರೆ ಸಂಘದವ್ರು ಕೇಳ್ಬೇಕು ಮತ್ತೆ. ಬುಕ್ ನಿಮ್ಮ ಹತ್ರ ಇರುತ್ತಾ ಬರೆಯೋಕ್ಕೆ?
ನೀವು ವಾರಸಭೆ ಎಲ್ಲ ಯಾಕೆ ಮಾತಾಡ್ತೀರಾ ನೀವು?
ಬುಕ್ ನನ್ನ ಹತ್ರ ಇರುತ್ತಾ ಬರೆಯೋಕ್ಕೆ? ನಾನು ನೀವು ಕಳ್ಸಿದ್ದೆಲ್ಲ ಲೆಕ್ಕ ಹಾಕೊಂಡು ನನ್ನ ಹತ್ರ ಇರುತ್ತಾ ಬುಕ್ ಅದು?
ಈ ಬುಕ್ ಐತೆ ಇವಾಗ ನಮ್ಮ ಹತ್ರನೇ ಐತಲ್ವಾ, ತಗೊಂಡು ಇವಾಗ ಎತ್ಕೊಂಡೋಗಿ ನೀವು ತಗೋ ಒಂದ್ಸರಿ ಲೆಕ್ಕ ಮಾಡಿ.
ಹಾಂ, ಮತ್ತೆ
ನಾವ್ ಲೆಕ್ಕ ಮಾಡಿದ್ದೀರಿ, ನಮ್ಗೆ ಈ ತರ ಗೊತ್ತೈತೆ, ನೀವ್ ಒಂದ್ಸರಿ ಲೆಕ್ಕ ಮಾಡಿ.
ಹಾಂ, ಇವತ್ತಿಂದ ಕಂತು ಕಟ್ಟಿ ಆಫೀಸಿಗೆ ಎಲ್ಲ ರಾಜನಕುಂಟೆಲ್ಲ ತಗೊಂಡೋಗಿ ಲೆಕ್ಕ ಕೊಡ್ತಾರೆ ನೀಟಾಗಿ.
ಎಲ್ಕ ತಗೊಂಡೋಗ್ಬೇಕು? ನಾವ್ ತಗೊಂಡೋಗಲ್ಲ ಸರ್.
ರಾಜನಕುಂಟೆಲ್ಲ ಇರುತ್ತೆ ನೋಡಿ, ಇನ್ನೂ ಕ್ಲಾರಿಟಿ ಬೇಕಂದ್ರೆ ಅಲ್ಲಿಗೆ ಹೋಗಿ.
ಇವಾಗ ನಾನ್ ಹೇಳೋದೊಂದ್ ಮಾತು, ನಾವ್ ತಗೊಂಡೋಗಲ್ಲ, ಬೇಡ ನಮ್ಗೆ ಸಿವಿಲ್ ಸಂಘ ಸವಾಸನೆ ಬೇಡ, ನಾವ್ ಬಿಟ್ಟಾಕ್ತೀರಿ.
ಬಟ್ ಸಿಬಿಲ್ ಹೋಗುತ್ತೆ ನಿಮ್ದು, ಕಟ್ಲಿಲ್ಲ ಅಂದ್ರೆ ಸಿಬಿಲ್ ಹೋಗುತ್ತೆ, ನಾನು ಜವಾಬ್ದಾರಲ್ಲ. ನಾನು ಹೇಳಿದ್ದೀನಿ ನಿಮಗೆ,
ನೀವ್ ಕರೆಕ್ಟಾಗಿ ಸಾಲ ಹೇಳ್ರಿ. ನೀವು ನಾನ್ ನಾಳೆನೆ ಕ್ಲೋಸ್ ಮಾಡ್ತೀನಿ, ಇಲ್ಲ ಇವತ್ತೇ ಕ್ಲೋಸ್ ಮಾಡ್ತೀನಿ, ಈಗ್ಲೇ ಕ್ಲೋಸ್ ಮಾಡ್ತೀನಿ.
ಹೇಳಿದ್ದೀನಲ್ಲ,
ನೀವು ಕರೆಕ್ಟಾಗಿ ನಂಗೆ ಲೆಕ್ಕ ಹೇಳಿ.
ಕಳ್ಸಿದ್ದೀನಲ್ಲ, ಇನ್ನೇನು ಹೇಳ್ಬೇಕು?
ಆ
ಕಳ್ಸಿದ್ದೀನಲ್ಲ ನಿಮಗೆ, ಪ್ರತಿಯೊಂದು ಕಳ್ಸಿದ್ದೀನಲ್ಲ ಟ್ಯಾಬಲ್ ಇರೋದನ್ನ.
ನಾನ್ ಲೆಕ್ಕ ಹೌದು ಸರ್, ನೀವು ಕಳ್ಸಿದ್ದೀರಾ, ಅದ್ರ ಪ್ರಕಾರನೇ ನಾನು ನಿಮಗ್ ಕಳ್ಸಿದ್ದೀನಿ. ಲೆಕ್ಕ ಮಾಡಿ. ನಂದು ಇನ್ನು ಎಷ್ಟಿರೋದು? 1,35,514 ರೂಪಾಯಿ ಏನ್ ಐತೆ, ಅಷ್ಟು ಕಟ್ಬೇಕು.
ಹಾಂ,
35,000 ಅಲ್ಲ, 32,000 ರೂಪಾಯಿ ಐತೆ.
ಅದಕ್ಕೂ ಬಡ್ಡಿ ಬೀಳಲ್ಲ ಇವಾಗ.
32,514 ರೂಪಾಯಿ ಅಷ್ಟೇ ನನ್ನ ಸಾಲದ ಬಾಕಿ ಇರೋದು.
ನೋಡಮ್ಮ, 3,02,000ದಲ್ಲಿ ಇದನ್ನ ಇಷ್ಟು ಕ್ಲೋಸ್ ಮಾಡಿದ್ರೆ 3,02,000 ನೀವು ಕಟ್ಟಂಗಿರಲ್ಲ, ಮಧ್ಯಕ್ಕೆ ಕ್ಲೋಸ್ ಆಗುತ್ತೆ, ಅದ್ ಲೆಕ್ಕ ಮಾಡ್ಕೊಳ್ಳಿ.
ಹೌದು, ಇವಾಗ ಸಾಲನ ಕ್ಲಿಯರ್ ಮಾಡಿದ್ರೆ ಬಡ್ಡಿ ಯಾಕೆ ಕಟ್ಬೇಕು ಎಕ್ಸ್ಟ್ರಾ?
ಬಡ್ಡಿ ಬರಲ್ಲ, ಅದೇಂಗ್ ಬರುತ್ತೆ?
ಹೌದು, ನಾನು ಇವಾಗ ಸಾಲ ಕ್ಲಿಯರ್ ಮಾಡತ್ತಾನೆ ನಾನು ಕೇಳ್ತಾ ಇರೋದು. ನೀವು 1,49,000 ಅಂತ ನೆನ್ನೆ
ಇವಾಗ ಕಟ್ಟಿರೋ ದುಡ್ಡಿಗೆ ಔಟ್ಸ್ಟ್ಯಾಂಡಿಂಗ್ ಇದೆಲ್ಲ ಪ್ಲಸ್ ಮಾಡಿ ಅಲ್ಲೇ ಉಳಿತು, ಗೊತ್ತಾಗುತ್ತಲ್ಲ ನಿಮಗೆ ಬಡ್ಡಿ ಎಷ್ಟು ಉಳೀತು ಅಂತ.
ಅಯ್ಯೋ ಲೆಕ್ಕ ಮಾಡಿದ್ದೀರಿ ಸರ್, ನಾವು ಲೆಕ್ಕ ಮಾಡೇ ನಿಮ್ಗೆ ಕಳ್ಸಿರೋದು.
3 ಲಕ್ಷ ಕಟ್ಕೊಳಲ್ಲ ಇವಾಗ.
ಒಂದ್ಸರಿ ನೀವು ನಿಮ್ಗೂ ಅನುಮಾನ ಇದ್ರೆ ನಮ್ ಬುಕ್ ತಗೊಳ್ರಿ, ಬುಕ್ ತಗೊಂಡ್ ನೀವು ಒಂದ್ಸರಿ ಲೆಕ್ಕ ಮಾಡ್ಬಿಡ್ರಿ.
1,49,803 ಕಟ್ಟಿದ್ರೆ ನಿಮಗೆ ಇದಕ್ಕೆ ಬಡ್ಡಿ ಬೀಳಲ್ಲ, ಇದು ಅಸಲು ಮಾತ್ರ.
ಇದು ವಾರದ ಕಂತು ಕಟ್ಟಿದ್ರೆ ಮಾತ್ರ 3 ಲಕ್ಷದವರೆಗೂ ಹೋಗುತ್ತೆ ತಳ್ಕೊಂಡು.
ಹೌದು ಸರ್, ವಾರದ್ದು ಇವಾಗ ವಾರ ವಾರ ನಾವು ಉಳ್ಸ್ಕೊಂಡ್ರೆ ತಾನೇ ಬಡ್ಡಿ ನೀವು ನಮ್ಗೆ ಹಾಕೋದು, ಅದು ಒಪ್ಕೊಂತೀನಿ. ಆಯ್ತು,
ಉಳಿಸ್ಕೊಂಡ್ರೆ ಅಲ್ಲ ಮೇಡಮ್, ವಾರದ ಕಂತಲ್ಲಿ ಕಟ್ಟಿದ್ರೆ ಅಷ್ಟು ಬಡ್ಡಿ ಕಟ್ಕೊಡ್ಬೇಕಾಗುತ್ತೆ. ನೀವು ಜಾಸ್ತಿ ಜಾಸ್ತಿ ಕಟ್ಟಿದ್ರೆ ಬಡ್ಡಿ ಬೀಳಲ್ಲ, ಹೋಗ್ತದೆ.
ಬಡ್ಡಿ ಎಲ್ಲಿ ಬೀಳಲ್ಲ ಅಂತಂದ್ರೆ ಇವಾಗ ನಮ್ದು 8 ರೂಪಾಯಿ 10 ರೂಪಾಯಿ ವಾರ ವಾರನೂ ಎಕ್ಸ್ಟ್ರಾ ಕಟ್ತಾ ಇದ್ದೀರಲ್ವಾ, ಅದ್ರದ್ದು ಎಲ್ಲಿ ನೀವು ಕಮ್ಮಿ ಮಾಡಿದ್ದೀರಾ? ಇವಾಗ ಬಡ್ಡಿ ನೀವು ಟೋಟಲ್ ಬಡ್ಡಿ ಮಾತ್ರ ಲೆಕ್ಕ ಹೇಳ್ತಾ ಇದ್ದೀರಾ ಮೇಡಮ್.
ಏನ್ 8 ರೂಪಾಯಿ ಬೀಳ್ತಿದೆ ವಾರಕ್ಕೆ?
ಅಸಲು ಮತ್ತೆ ಬಡ್ಡಿ ಇಷ್ಟು ವರ್ಷಕ್ಕೆ ಇಷ್ಟು ಬಡ್ಡಿ ಮತ್ತೆ ಅಸಲು ಲೆಕ್ಕ ಮಾಡಿ ಎಷ್ಟಾಗ್ತದ ಅಷ್ಟು ಕಟ್ರಿ ಅಂತ ನೀವು ಹೇಳ್ತಾ ಇದ್ದೀರಾ.
ಅಲ್ಲಿ ಬರ್ದು ನೀವೇ ಸೈನ್ ಹಾಕಿದ್ರಲ್ಲ, ನೀವು ನಿಮ್ಮ ಮನೆಯವರು ನೋಡಿ ಬುಕ್ಕಲ್ಲಿ 5 ವರ್ಷಕ್ಕೆ 2,20,000ಕ್ಕೆ 87,245, ಅದಕ್ಕೆ ಒಪ್ಪಿಗೆ ಇದೆ ಅಂತ ನೀವು ಮತ್ತೆ ನಿಮ್ಮ ನಾಮಿನಿ ಸೈನ್ ಹಾಕಿದ್ರೆ ನೋಡಿ, ಕಾಣಿಸ್ತಿದೆಲ್ಲ ಬುಕ್ಕಲ್ಲಿ.
ನನಗೆ ಹೇಳೋದೊಂಚೂರು ಇಲ್ಲ, ನೀವು ಹೇಳ್ಬಿಡ್ರಿ ನಾನು ಹೌದು,
ಅದ್ರ ಪ್ರಕಾರನೇ ಕಟ್ಸ್ಕೊಂತ ಇರೋದಲ್ವಾ?
ನಾಮಿನಿಗೂ ಹಾಕಿದ್ದೀರಿ, ಸಾಲ ತಗೊಂಡಿದ್ದೀರಿ, ಸಾಲ ತಗೊಂಡಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ಹಾ ಹೌದು, ಅದ್ರ ಪ್ರಕಾರನೇ ಕಲೆಕ್ಷನ್ ಮಾಡಿಸ್ತಾ ಇರೋದು.
ಅದ್ರ ಪ್ರಕಾರನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಅದ್ರ ಪ್ರಕಾರ ನೀವು ಟ್ಯಾಬಲ್ಲೇ ಕಳ್ಸಿರೋದು. ಒಂದ್ಸರಿ ಟ್ಯಾಬ್ ತಗೊಳ್ರಿ ಸರ್, ನಾನು ಹೇಳ್ತೀನಿ.
ಟ್ಯಾಬ್ ತಗೊಳೋದೆಲ್ಲ ಕೈಯಾಗ ಐತೆ ಹೇಳಿ, ಅಲ್ಲೇ ಐತಲ್ಲ ಇದರಲ್ಲಿ.
ಟ್ಯಾಬ್ ಇವಾಗ ನೀವು ಎಷ್ಟು ಇವಾಗ ಬಡ್ಡಿ ಎಷ್ಟು ಹೇಳಿದ್ದೀರಾ?
99 ವಾರ, 99 ವಾರ ಆಗಿದೆ. ವಾರ ವಾರ ಎಷ್ಟು ಕಟ್ಟಿದ್ರಮ್ಮ ಅದ್ನ ಹೇಳಿ.
ವಾರ ವಾರ ನಾನು 1576, 1475 ಹಿಂಗ್ ಕಟ್ತಾ ಇದ್ದೀನಲ್ವಾ?
ಅದನ್ನ ಒಂದ್ ಕಡೆ ಬರ್ಕೊಳ್ಳಿ ಬುಕ್ಕಲ್ಲಿ ನೀಟಾಗೆ.
ಬರ್ಕೊಂಡಿದ್ದೀನಿ, ಎಲ್ಲ ಬರ್ಕೊಂಡು ಎಕ್ಸ್ಟ್ರಾ ಅಮೌಂಟುನು ಬರ್ದಿದ್ದೀನಿ, ಎಷ್ಟು ಎಕ್ಸ್ಟ್ರಾ ಅಮೌಂಟ್ ಆಗೈತೆ.
ಮೇಡಮ್
ಹಾ,
ಮೇಡಮ್ ಏನು ಗೊತ್ತಾ, ನೀವು ಬರೀ ಲೋನ್ಗೆ ಕಟ್ಟಿದ್ದೀರಾ ಅಷ್ಟು ಅಮೌಂಟು, LICನೂ ಸೇರಿಸಿ ಕಟ್ಟಿದ್ದೀರಾ?
16,000.
LICದು ಸೇರಿ ಕಟ್ತಾ ಇರೋದು ಮೇಡಮ್. 3 ವಾರದಿಂದ ನಾನು LICದು ಬಾಂಡ್ ಕೇಳಿದ್ರಿ, ಕೊಡಲ್ಲ ಅಂತಂದ್ರು.
ಹ್ಞೂ ಮೇಡಮ್, ಫಸ್ಟು ಇಲ್ಲಿ ಕೇಳಿಸ್ಕೊಳ್ಳಿ ಮೇಡಮ್, ಆಮೇಲೆ ಮಾತಾಡೋಣ. ಕೇಳಿಸ್ಕೊಳ್ಳಿ ಫಸ್ಟು. ನೀವು ಫಸ್ಟ್ ವಾರದಿಂದ ಲೋನ್ ಕಟ್ಟಿದ್ದೀರಲ್ಲ, ಅಲ್ಲಿಂದ ಲೋನಿಗೆ ಎಷ್ಟು ಕಂತು ಕಟ್ಟಿದ್ದೀರಾ ಪ್ಲಸ್ LICದೇ ಸಪ್ರೇಟ್ ಮಾಡಿ ಬರ್ಕೊಳ್ಳಿ ಒಂದು ಲೀಸ್ಟಲ್ಲಿ, ಒಂದು ವೈಟ್ ಶೀಟ್.
ಹೌದು ಮೇಡಮ್, ನಾನು ಅದೇ ಮೇಡಮ್ ಇವಾಗ ಒಂದು ಅದು ಕಳ್ಸಿದ್ದೀನಿ ಮೇಡಮ್, ಅದೇ ಥರನೇ ಲೆಕ್ಕ ಮಾಡಿರೋದು. ನಂದು ಫಸ್ಟ್ ವಾರದಿಂದ 99 ವಾರಕ್ಕೆ ಎಷ್ಟಾಗೈತೆ ಗೊತ್ತಾ ಮೇಡಮ್? 1,45,514 ರೂಪಾಯಿ 99 ವಾರಕ್ಕೆ ನಾನು ಕಟ್ಟಿರೋದು.
ನೀವು ಎಲ್ಲಿರೋದು ಮೇಡಮ್? ಎಲ್ಲಿರೋದು ಮೇಡಮ್ ನೀವು?
ನಮ್ದು ಇಲ್ಲಿ ಸುರ್ದೇಂಪುರ.
ಸುರ್ದೇನ್ ಬುಕ್ ಇಸ್ಕೊಳ್ಳಿ ಮೇಡಮ್, ನಾನು ನಾಳೆ ಬಂದು ನಿಮ್ಗೆ ಲೆಕ್ಕ ಮಾಡಿಕೊಡ್ತೀವಿ.
ಬುಕ್ ಇಲ್ಲೇ ಐತೆ ಮೇಡಮ್, ಒಂದು ವಾರದಿಂದ ನಾವು ಲೆಕ್ಕ ಮಾಡಿರೋ.
ಇಟ್ಕೊಳ್ಳಿ ಮೇಡಮ್, ಇವತ್ತಿನ ಕಲೆಕ್ಷನ್ ಮಾಡಿಸಿ ಮೇಡಮ್, ನಾನು ನಾಳೆ ಬರ್ತೀನಿ, ನಾನು ಸರ್ ಜೊತೆನೇ ಬರ್ತೀನಿ, ನಿಮಗೆ ಲೆಕ್ಕ ಕ್ಲಿಯರ್ ಕೊಟ್ಟು ಬರ್ತೀವಿ.
ಕ್ಲಿಯರ್ ಆಯ್ತು ಮೇಡಮ್. ಇವಾಗ ನಾನು ಒಟ್ಟು ಅಮೌಂಟ್ ಇವಾಗ 99 ವಾರಕ್ಕೆ ಅಸ್ಲು ಅಂತಂದ್ರು 87,120 ರೂಪಾಯಿ ಅಸ್ಲು ಆಗೈತೆ ಮೇಡಮ್. ನಂದು ಟೋಟಲ್ ಅಮೌಂಟ್ ನಾನು ಕಟ್ಟಿರೋದು 1 ಲಕ್ಷದ.
ಒಂದು ನಿಮಿಷ ಮೇಡಮ್, ನಾನು ಬುಕ್ ನೋಡಬೇಕಲ್ಲ, ಬುಕ್ ನೋಡ್ಬಿಟ್ಟು ಆಮೇಲೆ ಮಾತಾಡ್ತೀನಿ, ಅದು ಫಸ್ಟ್ ಕ್ಲಿಯರ್ ಮಾಡಿ.
ಆದ್ರೆ ಸಾರ್ ಅವ್ರು ಹಂಗೆ ಹೇಳ್ತಾ ಇಲ್ಲಲ್ಲ, ಅಮೌಂಟ್ ಜಾಸ್ತಿ
ಒಂದ್ ನಿಮಿಷ ಬುಕ್ಕಲ್ಲಿ ಅಲ್ಲ
ಹ್ಞೂ
ಹೇಳ್ತವ್ರಲ್ಲ ಅವರು. ನಂದು ಸಾಲ ಇರೋದೇ ಇನ್ನು 1,37,880 ರೂಪಾಯಿ.
ಒಂದೇ ಮೇಡಮ್, ಇರಿ ಇರಿ ಸರ್ ತೆಗಿತಾವ್ರೆ, ಒಂದು ನಿಮಿಷ ಇರಿ ಮೇಡಮ್, ಎಷ್ಟು ಮಾತಾಡ್ತೀರ, ಒಂದೇ ಒಂದು ನಿಮಿಷ ಇರಿ ಮೇಡಮ್.
ನೋಡಿ, ಬಡ್ಡಿ ಚಾರ್ಟ್ ಕಳ್ಸೀನಿ, ನೀವು ಒಂದು ನಿಮಿಷ ಹಂಗೆ ಇರಿ ಮೇಡಮ್, ತೋರಿಸ್ತಿದ್ದೀನಿ ನೋಡಿ.
ಹಾಂ,
ಅವ್ರು ಲೆಕ್ಕ ಮಾಡಿರೋದು ಈ ತರ ಕೈಯಲ್ಲಿ ಬರ್ದು ಮಾಡಿದ್ದಾರೆ.
ಅದೇ ಬುಕ್ಕಲ್ಲಿ ನೋಡಿ ಬರ್ದಿರ್ತಾರೆ.
ಹ್ಞೂ, ಇಲ್ಲಿ ಇದನ್ನ ಕಳ್ಸಿದ್ರು ನಂಗೆ, ಏನಾಗಿದೆ ಹಿಂಗಾಗಿದೆ ಅಂತೇಳಿ.
ಹಾಂ ಹ್ಞೂ
ಸರಿ, ನಾನು ಅದನ್ನ ಬಡ್ಡಿ ಎಷ್ಟಿದೆ ಅಂತ ಕಳ್ಸಿದೆ, ಬ್ಯಾಲೆನ್ಸ್ ಕಳ್ಸಿದೆ ಟ್ಯಾಬಲ್ ಫೋಟೋ ತೆಗೆದು.
ಹ್ಞೂ ಹ್ಞೂ
ಮತ್ತೆ ಇದ್ರ ಪ್ರಕಾರ ಕ್ಯಾಲ್ಕುಲೇಟ್ ಹಾಕಿ ನೀವು ಬರ್ದಿರೋದು ಲೆಕ್ಕ ಬರಲ್ಲ ಅಂತ ಫಾರ್ಮುಲಾ ಸತಿ ಕಳ್ಸಿದ್ದೀನಿ.
ಹ್ಞೂ
ವರ್ಷಕ್ಕೆ ಇಷ್ಟು ರೂಪಾಯಿ ಬರುತ್ತೆ, ಇದ್ರ ಪ್ರಕಾರ ಲೆಕ್ಕ ಹಾಕಿ.
ಹ್ಞೂ
ಆಮೇಲೆ ಲೋನ್ ತಗೊಂಡು ಇಷ್ಟು ವಾರ ಆಗಿದೆ, 99 ವಾರ ಆಗಿದೆ, ಎಷ್ಟು ದಿನ ಆಗಿದೆ, ಇದನ್ನ ಕೂಡ ಕಳ್ಸಿದ್ದೀನಿ.
ಹ್ಞೂ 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 ಹ್ಞೂ
ಅದಾಯ್ತಾ? ಅದನ್ನ ಲೆಕ್ಕ ಸರಿಯಾಗ್ಲಿಲ್ಲ. ಆಮೇಲೆ ಬುಕ್ಕಲ್ಲಿ ಬರ್ದಿರ್ತಾರೆ ನೋಡಿ ಎಂದೆ, ಬುಕ್ಕಲ್ಲಿ 2,20,000 5 ವರ್ಷಕ್ಕೆ 82,245 ರೂಪಾಯಿ ಬಡ್ಡಿ ಕರೆಕ್ಟಾಗಿ ಬರ್ದಿದ್ದಾರೆ.
ಹ್ಞೂ
ಅಲ್ಲಿಗೆ ಟೋಟಲ್ ಕಟ್ಕೊಡ್ಬೇಕಾಗಿರೋದು ಎಷ್ಟು ಅವರು? ನಾನು ಕಳ್ಸಿರೋ ಏನು ರಾಂಗ್ ಇದೆಯಾ ನೋಡಿ. ಅವ್ರು ಅಷ್ಟೇನೆ 250 ವಾರ ಕಳ್ಸ್ಕೊಂಡ್ರೆ 82,255 ರೂಪಾಯಿ ಕಟ್ಟಬೇಕು. ಅಲ್ಲಿಗೆ 3,02,255 ರೂಪಾಯಿ ಕಟ್ಟಬೇಕು.
ಹ್ಞೂ
ಇದಕ್ಕೆ ಇಲ್ಲ ಇಲ್ಲ, ನಾನು ಸಾಲದ ಹೇಳ್ತಾ ಇರೋದು.
ಬರೀ ಸಾಲದ ಮಾತ್ರ
ಇಷ್ಟು ಲೆಕ್ಕ ಕರೆಕ್ಟಾಗಿ ಕೊಟ್ಟಿದ್ದೀನಿ. ಯಾರ್ದು ಕೂಡ ಅವರು
ಮೇಡಮ್.
ಹಾಂ ಮೇಡಮ್ ಹೇಳಿ
ನಿಮಗೆ ನಾನು ಬರ್ತೀನಿ, ನಿಮಗೆ ಕ್ಲಿಯರೆನ್ಸ್ ಆಗಿ ವೈಟ್ ಶೀಟಲ್ಲೇ ಬರ್ದು ತೋರಿಸ್ತೇನೆ.
ಮೇಡಮ್.
ಇವಾಗ ಏನು ಇಲ್ಲಿ ಕೇಳಿ ಮೇಡಮ್, ನಮ್ಮ ಮೇಲೆ ನಂಬಿಕೆ ಇದೆಯಾ?
ಆಯಿತು, ನೀವು ಬನ್ನಿ. ನಂಬಿಕೆ ಇರೋದಕ್ಕೆ ಮೇಡಮ್ ನಾನು ಕ್ಲಿಯರ್ ಮಾಡೋದು.
ಅದಕ್ಕೆ ನಾನು ಇವಾಗ ಹೇಳ್ತಾ ಇರೋದು ಕೇಳಿ, ನನಗೂ ಗೊತ್ತಿಲ್ಲ. ನೀವು ಇವಾಗ ಮಾತಾಡ್ತಾ ಇರೋದಕ್ಕೋಸ್ಕರ ನಾನು ಇಲ್ಲಿ ಸರ್ನ ನಾನೇ ಫೋನ್ ಇಸ್ಕೊಂಡಿದ್ದು, ಕೊಡಿ ನಾನು ಮಾತಾಡ್ತೀನಿ ಅಂತ.
ಹ್ಞೂ
ಅದೇ ಬುಕ್ ನೀವೇ ಇಟ್ಕೊಳ್ಳಿ, ಇವತ್ತು ಕಲೆಕ್ಷನ್ ಮುಗಿಸಿ ಬಂದು ಬುಕ್ ನಿಮ್ಮ ಹತ್ರ ಇಟ್ಕೊಳ್ಳಿ. ನಿಮ್ಮ ನಾನೇ ಬರ್ತೀನಿ ಸುರ್ದೇಂಪುರ ಗೇಟ್. ಇವತ್ತು ಅರ್ಧಶಿಲಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಹಂಗೆ ಬರ್ತೀನಿ. ಬೇಕಾದ್ರೆ ನಿಮ್ಮ ನಂಬರ್ ನಾನು ತಗೊಂಡ್ಬರ್ತೀನಿ ಅಲ್ಲಿಗೆ.
ಆಯಿತು ಬನ್ನಿ ಮೇಡಮ್. ನಾನು ಕಳ್ಸಿರೋದು ಹಂಗೆ ಕಳ್ಸಿರೋದು ಅಲ್ಲ ಮೇಡಮ್.
ನಾನು ಕ್ಲಿಯರೆನ್ಸ್ ಕೊಡ್ತೀನಿ, ಏನು ಗೊತ್ತಾ? ಹಾಂ
ಒಂದು ನಿಮಿಷ, ಇವಾಗ ಸಾರ್ ಹೇಳವ್ರೆ 250 ವಾರ ನಾನು ಹಾಕ್ಸ್ಕೊಂಡಿರೋದು, 5 ವರ್ಷಕ್ಕೆ ಹಾಕ್ಸ್ಕೊಂಡಿದ್ದೀನಿ.
ಹೌದು.
ಆಯ್ತಾ ಮೇಡಮ್? ನಾನು ಇವಾಗ 99 ವಾರ ಕಟ್ಟಿದ್ದೀನಿ.
ಹ್ಞೂ
99 ವಾರಕ್ಕೆ ಎಷ್ಟು ಟೋಟಲ್ ಅಮೌಂಟ್ ಕಟ್ಟಿದ್ದೀನಿ ಅಂದರೆ ಈಗ 1,45,514 ರೂಪಾಯಿ ಕಟ್ಟಿದ್ದೀನಿ.
ಹಾಂ,
ಸಾರ್ ಬೇಕಾದ್ರೆ ಅದು
ಬರೀ ಲೋನ್ ಅಮೌಂಟೇ ಅಷ್ಟು ಕಟ್ಟಿದ್ದೀರಾ?
ಲೋನ್ ಅಮೌಂಟು ಬಡ್ಡಿ ಮತ್ತು LICದು ಸೇರಿ 1 ಲಕ್ಷ.
LIC ಅದು ಬೇಡ ಮೇಡಮ್, ನಮಗೆ LICನೇ ಸಪ್ರೇಟ್ ತೆಗೀರಿ. LICಗೂ ಬಡ್ಡಿ ಬೀಳುತ್ತಲ್ಲ, ಅದನ್ನು ಸಪ್ರೇಟ್ ತೆಗಿಬೇಕಲ್ಲ ನಾವು.
ಆಯಿತು ಮೇಡಮ್, ಇವಾಗ ಆಯಿತು ಆಯಿತು, ಅದೇ ಥರನೇ ಬರ್ತೀನಿ. ಇವಾಗ ಲೋನ್ ಅಮೌಂಟು ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ? 99 ವಾರಕ್ಕೆ 87,120 ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ ಕಂತು ಎಷ್ಟು ಕಟ್ಟಿರೋದು ನೀವು? ವಾರ ವಾರ ಲೋನು ಮಾತ್ರ ಕಂತು ಎಷ್ಟು ಕಟ್ಟಿರೋದು?
1,19,000 ಕಟ್ಟಿದ್ರೆ 87,000 ಅಲ್ಲ ನೀವು.
99 ವಾರ ಮೇಡಮ್ ಕಂತು 880 ರೂಪಾಯಿ.
1,19,000 ಕಟ್ಟಿದ್ರೆ 87,000 ಅಲ್ಲ ನೀವು.
ಒಂದು ನಿಮಿಷ
880 ರೂಪಾಯಿ ವಾರಕ್ಕೆ ಬೀಳ್ತದೆ ಮೇಡಮ್ ಕಂತು ಅಂದರೆ.
1,19,000 ಕಟ್ಟಿರೋದು 87,000 ಅಲ್ಲ, 99 ವಾರಕ್ಕೆ
ಅಯ್ಯೋ ಸಾರ್, ಒಂದ್ಸರಿ ನೀವು ಒಂದ್ಸರಿ ತಾಳ್ಮೆಯಿಂದ ನೋಡಿ ಸಾರ್,
1,19,000 ಕಟ್ಟಿರೋದು ನೀವು.
ಮೇಡಮ್, ನೀವು ಕಮ್ಮಿ ಅಲ್ಲ, ನೀವು ಕಮ್ಮಿ ಹೇಳ್ತಿದ್ದೀರಂತೆ ಲೋನ್ ಅಮೌಂಟು ಫೀಸ್ ಕಟ್ತೀನಿ ಅಂತ, ಅವರು ಜಾಸ್ತಿ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇರೋದು ಅಷ್ಟೇ.
ನೀವು ಹೇಳಿದ ಪ್ರಕಾರನೇ ನಾನು ಕಟ್ಸಿದ್ದೀನಿ. ಇಲ್ಲ ಮೇಡಮ್, ಒಂದ್ಸರಿ ನೀವು ನೋಡಿ. ಇಲ್ಲ ಇಲ್ಲ, ಇನ್ನು ಬೇಕಾದ್ರೆ ನೀವು ಟ್ಯಾಬಲ್ಲಿ ನೀವು 736 ರೂಪಾಯಿ ಐತೆ, ಇದು ವಾರಕ್ಕೆ ಅಸಲು ಕಂತು ನೀವು ಕಳ್ಸಿರೋದು.
ಹಾಂ
ನಾನು ಇನ್ನು 880 ರೂಪಾಯಿ ಕಟ್ಟಿದ್ದೀನಿ ವಾರಕ್ಕೆ ಅಸಲು 880 ರೂಪಾಯಿ ಕಟ್ಟಿದ್ದೀನಿ. ಒಂದ್ಸರಿ ನೋಡಿ ಮೇಡಮ್ ನೀವೇನೆ.
ಸರಿ ಸರಿ, ನನಗೆ ಬುಕ್ ಹಿಡ್ದು ಮಾತಾಡಿ ಅಭ್ಯಾಸ, ಬುಕ್ ಹಿಡಿದಿಲ್ಲ ನಾನು ಮಾತಾಡೋಕ್ಕಾಗಲ್ಲ. ಅದರಲ್ಲಿ ಯಾವ್ದ್ಯಾವ್ದು PRK ಹೋಗಿರುತ್ತೆ, PRKದು ಪ್ಲಸ್ ಲೋನಿನ ಇದು LICದು ಅವೆಲ್ಲ ತೆಗಿಬೇಕಲ್ಲ. ಬರೀ ಲೋನಿನ ಮಾತ್ರ ನಾವು ಲೆಕ್ಕ ತಗೊಬೇಕು ಇವಾಗ ನಿಮ್ಮ ಪ್ರಕಾರ.
ಆಯ್ತು ಮೇಡಮ್, ಇವಾಗ ನಂದು ಅಸಲು ಬಡ್ಡಿ ಸೇರಿ 1,19,692 ರೂಪಾಯಿ ಆಗುತ್ತೆ 99 ವಾರಕ್ಕೆ ಅಸಲು ಬಡ್ಡಿ ಸೇರಿ.
ಹ್ಞೂ ಹ್ಞೂ.
ನಾನು ಕಟ್ಟಿರೋದು 1,45,514 ರೂಪಾಯಿ.
ನೀವು ತಿರ್ಗಾ ಅದನ್ನೇ ಹೇಳ್ತಾ ಇದ್ದೀರಾ, LIC ಸೇರಿ ಹೇಳ್ತಿದ್ದೀರಾ.
ಅಲ್ಲ, ನಾನು ಟೋಟಲ್ ಅಮೌಂಟ್ ಇವಾಗ ಹೇಳ್ತಾ ಇರೋದು ಟೋಟಲ್ ಅಮೌಂಟು. ಅದರಲ್ಲಿ 1,19,000 ನಿಮ್ದು ಬಡ್ಡಿ ಅಸಲು ಕಳೆದ್ರೂ 25,822 ರೂಪಾಯಿ ಇನ್ನೂ ಹೆಚ್ಚು ಅಮೌಂಟ್ ಐತೆ.
ಮೇಡಮ್, ನೀವು ಬರೀ ಒಂದು ವರ್ಷದ ತಗೊಳ್ಳ ಅಲ್ಲ, ಲೋನ್ ತಗೊಂಡು ಎಷ್ಟು ವರ್ಷ ಆಗೈತೆ? 2 ವರ್ಷದ LIC entry ಆಗಿರುತ್ತೆ ನನ್ನ ಪ್ರಕಾರ, ಮತ್ತೆ PRK entry ಆಗಿರುತ್ತೆ.
ಅದೇ ಮೇಡಮ್, ನಾನು ಇವಾಗ ನಂದು ಸಾಲ ಇನ್ನು 1,32,000.
ಅದಕ್ಕೆ ಮೇಡಮ್ ನಾನು ಬರ್ತೀನಲ್ಲ, ಬುಕ್ ಹಿಡ್ದು ಮಾತಾಡ್ತೀನಿ. ನಾನೇ ಅರ್ಧಶಳ್ಳಿಗೆ ಬರ್ತಿದ್ದೀನಿ, ಸುರ್ದೇಂಪುರ ಗೇಟ್ ನನ್ಗೇನು ಹೊಸ್ತಲ್ಲ, ಅಲ್ಲೇ ಬರ್ತೀನಿ. ಅಡ್ರೆಸ್ ಹೇಳಿ, ಮನೆಗೆ ಬರ್ತೀನಿ, ನಾನು ಲೆಕ್ಕ ಕೊಡ್ತೀನಿ. ಇವಾಗ ಕಲೆಕ್ಷನ್ ಮುಗಿಸಿ ತಗೊಂಬನ್ನಿ ಬುಕ್ ನಿಮ್ಮ ಮನೆಗೇನೆ.
ಆಯ್ತು ಬನ್ನಿ ಮೇಡಮ್, ಆಯ್ತು ಬನ್ನಿ.
ನಾನು ಮಧ್ಯಾಹ್ನ ಬರ್ತೀನಿ, ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲೊಂದು ಸ್ವಲ್ಪ ಫಾರ್ಮ್ ಕೊಟ್ಬಿಟ್ಟು ನಾನು ಬಂದು ನಿಮಗೆ ಕ್ಲಿಯರಾಗಿ ಲೆಕ್ಕ ಕೊಟ್ಟು ಬರ್ತೀನಿ, ಆಯಿತಾ?
ಹಾಂ ಆಯ್ತು ಮೇಡಮ್, ಬನ್ನಿ ಮೇಡಮ್ ಬನ್ನಿ. ನೀವು ಯಾವ ಥರ ಲೆಕ್ಕ ಕೊಟ್ಟರು ನಾನು ಸರಿ ಇದ್ದೀನಿ, ನಾನು ಕರೆಕ್ಟಾಗಿದೆ.
ಹಾಂ ಸರಿ, ಅದೇ ಕಲೆಕ್ಷನ್
ನೀವು ನನಗೇನಾದರೂ ಹೆಚ್ಚು ಅಮೌಂಟ್ ನೀವು ಹಾಕಿದ್ರೆ ನಾನು ದೇವರಣೆ ಕಟ್ಟಲ್ಲ.
ಸರಿ, ಕಲೆಕ್ಷನ್ ಮುಗಿಸಿ ಮೇಡಮ್, ನಿಮಗೆ ನಾನು ಸಪೋರ್ಟ್ ಇರ್ತೀನಿ. ಇಲ್ಲಿ ಕೇಳಿ, ನಾವು ಸಂಘ ಸದಸ್ಯರಿಗೆ ಸಪೋರ್ಟ್ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ 1 ರೂಪಾಯಿನೂ ಆಚೆ ಈಚೆ ಆಗೋದಕ್ಕೆ ಬಿಡಲ್ಲ ನಾವು.
ಬನ್ನಿ ಮೇಡಮ್, ಆಯ್ತು ಬನ್ನಿ ಮೇಡಮ್. ನಿಮ್ಮ ಮಾತು ಪ್ರಕಾರನೇ ನಾವು ನಡ್ಕೊಂತೀವಿ. ನಮ್ದು ಅಮೌಂಟ್ ಇವಾಗ ಎಕ್ಸ್ಟ್ರಾ ಸಾಲ ಹೇಳ್ತವ್ರಲ್ಲ, ನಾನು ಅದ್ರ ಬಗ್ಗೆ ನಂಗೆ ಅದ್ರದ್ದು ಲೆಕ್ಕ ಕೊಡ್ಲಿ, ನನ್ಗೆ ಅದು ಕೇಳ್ತೀನಿ ನಾನು.
ಹಾಂ ಹಾಂ ಸರಿ ಸರಿ ಸರಿ, ಇವಾಗ ಕಲೆಕ್ಷನ್ ಕಳಿಸಿ, ಕಲೆಕ್ಷನ್ ಪೆಂಡಿಂಗ್ ಆಗೋದು ಬೇಡ, ವಾರಕ್ಕೆ ಬಂದು ಕಟ್ಟಿ ಕಳಿಸಿ.
ಆದರೆ ಇವು ಹಂಗೆ ಹೇಳ್ತಾ ಇಲ್ಲ ಮೇಡಮ್, ನಂದು ಸಾಲನೇ ಇಷ್ಟೈತೆ, ಬಡ್ಡಿನೂ ಸೇರಿಸ್ರೆ ಅಲ್ಲೊಂದಲ್ಲಿ ಕರೆಕ್ಟಾಗಿ ಬರ್ತೈತೆ ಅವ್ರು ಹೇಳಿರೋದಕ್ಕೂ ನಾನು ಕಳ್ಸಿರೋದಕ್ಕೂ.
ಆಮೇಲೆ ಮೇಡಮ್ ನಾನು ಹೇಳ್ತಿದ್ದೀನಲ್ಲ, ನಿಮ್ದು ಎಕ್ಸ್ಟ್ರಾ ಕಟ್ಟಿದ್ರೆ ನಾನು ವಾಪಸ್ ಕೊಡ್ಸಿಸ್ತೀನಿ.
ಸರಿ ಬನ್ನಿ, ನಾನು ಕ್ಲಿಯರ್ ಮಾಡೋಕ್ಕೋಸ್ಕರ ಕೇಳ್ತಾ ಇರೋದು. ನನಗೂ ಕ್ಲಿಯರ್ ಮಾಡೋ ನೀವು.
ಸರಿ, ಕ್ಲಿಯರ್ ಮಾಡಿರಂತೆ, ಇವಾಗ ಕ್ಲಿಯರ್ ಮಾಡಬೇಡಿ, ಈಗ ವಾರಕ್ಕೆ ಕಂತು ಕಳಿಸಿ ಫಸ್ಟು ಕಲೆಕ್ಷನ್ ಮುಗಿಸಿ, ಕಲೆಕ್ಷನ್ ಪೆಂಡಿಂಗ್ ಆಗೋದು ಬೇಡ. ನಾನು ಬರ್ತೀನಿ ಅಂತ ಹೇಳ್ತಿದ್ದೀನಲ್ಲ, ಮಧ್ಯಾಹ್ನಕ್ಕೆ ಬರ್ತೀನಿ ನಾನು.
ನಾನು ಈ ವಾರ ಕಳಿಸ್ತೀನಿ, ನಂಗೆ ನೆಕ್ಸ್ಟ್ ವಾರ ಕರೆಕ್ಟಾಗಿದ್ದರೆ ನಾನು ಲೋನ್ ಅಮೌಂಟೂ ಕಟ್ತೀನಿ, ಇಲ್ಲಾಂದ್ರೆ ನನ್ನ ಸಂಘನೂ ಕಟ್ಟಲ್ಲ, ಏನೂ ಕಟ್ಟಲ್ಲ. ನೀವು ಬ್ಯಾಂಕಿಂದನೇ ನನಗೆ ನೋಟಿಸ್ ಕಳಿಸಿ ಮೇಡಮ್, ನಾನು ಕಟ್ತೀನಿ.
ಅದು ಆಮೇಲೆ ಮಾತಾಡೋಣ, ಸಂಘದವ್ರನ್ನೆಲ್ಲ ಕರ್ಸೋಣ, ಇವಾಗ ಸಂಘದವ್ರನ್ನೆಲ್ಲ ಕರ್ಸಿ ಮಾತಾಡೋಣ. ಫಸ್ಟ್ ಇವಾಗ ಕಲೆಕ್ಷನ್ ಕಳಿಸಿ, ನಾನು ನಿಮ್ಗೆ ಲೆಕ್ಕ ಕೊಟ್ಟಿದ್ದಾದ್ಮೇಲೆ ಸಂಘದವ್ರನ್ನ ಕರ್ಸ್ಕೊಂಡು ಮಾತಾಡೋಣ.
ಆಯ್ತು ಮೇಡಮ್, ಅದೇ ಇವಾಗ ಹೇಳ್ತಾ ಇದ್ದೀನಲ್ವಾ, ನಾನು ಕಳಿಸ್ತೀನಿ. ನಿಮ್ಮ ಮಾತಿಗೆ ಇವಾಗ ರೆಸ್ಪೆಕ್ಟ್ ಕೊಟ್ಟು ನಾನು ಕಳಿಸ್ತೀನಿ ಈ ವಾರ.
ಸರಿ
ನನಗೆ ಕರೆಕ್ಟಾಗಿದ್ದರೆ ನಾನು ನೆಕ್ಸ್ಟ್ ವಾರದಿಂದ ಕಟ್ತೀನಿ, ಇಲ್ಲಾಂದ್ರೆ ದೇವರಣೆ 1 ರೂಪಾಯಿ ಕಟ್ಟಲ್ಲ.
ಸರಿ, ಹಾಂ ಹಾಂ
ನೀವು ಬ್ಯಾಂಕಿಂದನೇ ನೋಟಿಸ್ ಕಳಿಸಿ, ನಾನು ಬ್ಯಾಂಕಿಗೆ ಕಟ್ತೀನಿ.
ಮಾತಾಡೋಣ ಬಿಡಿ. ಸರಿ ಬಿಡಿ, ನೀವೆಲ್ಲ ಯೂಟ್ಯೂಬ್ಗಳು ನೋಡ್ಕೊಂಡು ಹಿಂಗೆ ಮಾತಾಡ್ತಾ ಇದ್ದೀರೇನೋ ಅನ್ನಿಸ್ತಾ ಇದೆ.
ಅಯ್ಯೋ ಮೇಡಮ್, ಯೂಟ್ಯೂಬ್ ಎಲ್ಲ ನಾನು ಫಸ್ಟು ಎಷ್ಟು ಒಂದು ತಿಂಗಳಿಂದ ನಂಗೆ ಕೇಳ್ತಾರೆ ಸರ್, ನಂದು ಎಷ್ಟು ಸಾಲ ಐತೆ ನೋಡಿ, ನಂಗೆ ಕ್ಲಿಯರ್ ಮಾಡ್ತೀನಿ, ಇಲ್ಲಾಂದ್ರೆ ಸಾಲ ಕೊಡಿಸಿ ಅಂತ ಕೇಳಿದೆ ನಾನು.
ಆಯ್ತು, ನಾನು ಬರ್ತೀನಿ ಬಿಡಿ, ನಾನು ಬರ್ತೀನಿ ಬಿಡಿ, ನಾನು ಬರ್ತೀನಿ. ಇವಾಗ ನಿಮ್ಗೆ ಲೆಕ್ಕ ಕೊಡ್ತೀನಿ ಸರಿನಾ? ಬುಕ್ ಹಿಡ್ದಿನೇ ಲೆಕ್ಕ ಕೊಡ್ತೀನಿ ಸರಿನಾ?
ಸರಿ ಬನ್ನಿ ಮೇಡಮ್, ಸರಿ ಬನ್ನಿ.
ಹ್ಞೂ ಸರಿ, ಹ್ಞೂ ಈಗ ಬುಕ್ ಕಲೆಕ್ಷನ್ ಕಳಿಸಿ.